ಯಾವುದೇ ತರಹದ ಮಾಂಸ ಮಾರಾಟ ಈ ಹಿಂದೆ ಕೂಡ ಯಾವುದೇ ರೀತಿ ನಡೆದಿಲ್ಲ ಸರ್. ಇದು ಅನಾವಶ್ಯಕವಾಗಿ ಏನೋ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಕುರಿ ಮಾಂಸ ಅಂತಂದು ಇಲ್ಲಿ ಯಾರೋ ಮಾಡಿದ್ರು ಸರ್. ಈ ಥರ ಯಾವ ಈ ಥರ ನಮ್ದು ಐತಿಹಾಸಿಕ ಪ್ರದೇಶ ಆಗಿರೋದ್ರಿಂದ ಇದೇ ಮೊದಲೇ ಬಾರಿ ಸರ್. ಅವ್ರಿಗೆ ಗೊತ್ತಿದ್ದು ಮಾಡಿದ್ರೆ ಗೊತ್ತಿಲ್ಲದೆ ಮಾಡಿದ್ರೆ ಗೊತ್ತಿಲ್ಲದೇ ಆಗಿರ್ತಕ್ಕಂಥ ವಿಷಯ ಇದು. ಇಲ್ಲಿ ಇದನ್ನ ಸುಮ್ಮನೆ ಚಿಕ್ಕದನ್ನ ತಗೊಂಡು ದೊಡ್ಡದಾಗಿ ರಾಜಕೀಯ ಪ್ರೇರಿತದಿಂದ ಇದನ್ನು ದೊಡ್ಡದಾಗಿ ಮಾಡ್ತಾರೆ ಹೊರತು ಇಲ್ಲಿ ನಮ್ಮ ಭಾಗದಲ್ಲಿ ಈ ಥರ ಈ 64 ಕಾಲ್ ಮಂಟಪ ಆಗಿ ಐತಿಹಾಸಿಕ ಪ್ರದೇಶ ಆಗಿರೋದ್ರಿಂದ ಆನೆಗೊಂದಿ ಈ ಭಾಗದಲ್ಲಿ ಯಾವತ್ತೂ ಈ ಥರ ನಡೆದಿಲ್ಲ ಸರ್.
ಅಲ್ಲ, ಇದು ಮಾಡಿದ್ರೆ ತಪ್ಪಲ್ಲ ಅದು.
ಏ ಯುವರಾಜ,
ಇದು ಆಗಿರೋ ತಪ್ಪು, ಘಟನೆ ಆಗಿರೋ ತಪ್ಪಲ್ಲ, ಇದು ಮಾಡಬಾರ್ದಾಗಿತ್ತು ಆಕ್ಚುಲಿ.
ಅಲ್ಲ, ಮಾಡಬಾರ್ದು.
ಇದು ಇವತ್ತಿನ ದಿನದಲ್ಲ, ಇದು ಇತಿಹಾಸದಿಂದ ಬಂದೈತೆ.
ಅಲ್ಲ, ಇತಿಹಾಸ
ಇದಕ್ಕೊಂದು ಗೌರವ ಐತೆ, ಸಾಕಷ್ಟು ಬೇರೆ ದೇಶ ವಿದೇಶಗಳಿಂದ ಜನರು ಬರ್ತಾರೆ.
ಮೇಡಮ್, ಈಗ ತಾವು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿದ್ದವರು ಇಲ್ಲಿ ಒಂದು ಸೆಕ್ಯೂರಿಟಿ ಕೊಡಿಸ್ಬೇಕು ಅನ್ನೋದು ತಾವು ಈಗ ಸ್ಥಳೀಯ ಆಡಳಿತ ಮಂಡಳಿ ಕೊಡಿಸ್ಬೇಕು ಅನ್ನೋದು ಇಲ್ವಾ ನಿಮಗೆ?
ಈಗ ಯಾಕಂದ್ರ ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ, ಬಟ್ ಇದೊಂದು ಇತಿಹಾಸ ಐತೆ, ಆಗ್ಬಾರ್ದಾಯ್ತು, ತಪ್ಪ.
ಅಷ್ಟು ಜ್ಞಾನ ಇಲ್ವಾ? ಇಲ್ಲ, ರಕ್ಷಣೆ ಕೊಡಬೇಕು, ನಾವು ಬೃಂದಾವನ ಗಡ್ಡಿ ಇದೆ.
ಏನಂತ ನೀವು?
ಅಲ್ಲಲ್ಲ ಸರ್, ನಾ ಹೇಳ್ ಅಲ್ಲ, ಅವರ ಗ್ರಾಮ ಪಂಚಾಯತ್ ಅಧ್ಯಕ್ಷರಲ್ರಿ.
ಆಯ್ತು ಅಲ್ಲ, ಅವರೇ ಹೇಳಿದ್ರು ಸರ್, ಈಗ ತಪ್ಪನ್ನ ಹೌದಲ್ಲ, ಈಗ ಅವರು ಸಮಂಜಸ ಕೊಡ್ತಾ ಇದಾರೆ.
ಹಂಗಲ್ಲ ಅಲ್ಲ, ಎದುರಿಸ ಎದುರಿಸಿ ಕೇಳ್ತಾ ಇಲ್ದವ್ರಿ.
ಇದು ಆಗಿರೋದು ತಪ್ಪನ್ನ ಯಾವ್ದಾಗ್ಲಿ ಹೇಳ್ರಿ.
ಅಲ್ಲ, ಇರ್ಲಿ, ನೀವು ಮತ್ತೆ ಮಾತಾಡ್ರಿ, ನೀವು
ನೀ ಹೇಳಮ್ಮ, ಏನ್ ಹೇಳ್ಬೇಕು ಹೇಳಮ್ಮ ಅದನ್ನ ಫಸ್ಟ್.
ಕೇಳ್ಬೇಕು ಬಿಡ, ಅವ್ರ ಅಧ್ಯಕ್ಷ ಮಾತಾಡ್ತಾ ಇದಾರೆ, ಮತ್ತೆ ಈಗ ಹೇಳ್ರಿ ನೀವು,
ಒಂದ್ ನಿಮಿಷ ಹೇಳಮ್ಮ, ಹೇಳಮ್ಮ,
ಯಾ
ಹೇಳು.
ಹೇಳ್ರಿ ಮೇಡಮ್.
ಇಲ್ಲ, ಈ ಥರ ಮಾಡಬಾರ್ದು ಆಗಿತ್ತು ಸರ್.
ಟ್ವೀಟ್ ಬಂತೆಲ್ಲ ಹೇಳು.
ಇದರ ಬಗ್ಗೆ ನಮಗೆ ಕೂಡ ಸ್ವಲ್ಪ ನೋವು, ನಮ್ಮ ಭಾಗದಲ್ಲಿ ಈ ಥರ ಆಗಿದೆಲ್ಲ ಅನ್ನೋದೊಂದಿದೆ ಸರ್. ಈಗ ಅದು ಮಾಡಿದ್ರೆ ನಾವು ಅವ್ರು ಮಾಡಿದ್ರೆ ನಾವು ಸರಿನಾ ಅಂತ ನಾವು ಹೇಳ್ತಿಲ್ಲ, ಸ್ವಲ್ಪ ತಪ್ಪಾಗಿದೆ. ಅದನ್ನ ಆದ್ರೆ ತಪ್ಪಾಗಿದೆ ಹೊರತಾಗಿ ಈ ಥರ ಇನ್ನು ಮುಂದೆ ಇನ್ನ ಹಿಂದಿನ ಆಗಿಲ್ಲ, ಮುಂದಿನ ಆಗೋದಿಲ್ಲ ಸರ್.
ಮುಂದೆ ಮುಂದೆ ಆಗ್ಲಾರಂಗೆ ಕಂಟ್ರೋಲ್ ಮಾಡ್ತೀರಿ ನೀವು, ಈ ರೀತಿ ಆಗ್ಲಾರಂಗೆ.
ಈ ಥರ ಕಂಟ್ರೋಲ್ ಮಾಡ್ತೀವಿ ಸರ್,
ಪ್ರಾಧಿಕಾರಕ್ಕೆ ಬರಿಬೇಕಲ್ಲ ನೀವು, ಪುರಾತತ್ವ ಇಲಾಖೆ ಪ್ರಾಧಿಕಾರಕ್ಕೆ ಸೆಕ್ಯೂರಿಟಿ ಕೊಡ್ರಿ ಅಂತ ಯಾಕೆ ಬರ್ದಿಲ್ಲ?
ಬರಿತೀವಿ ಸರ್.
ಅಲ್ಲಿ ಈ ಗ್ರಾಮ ಪಂಚಾಯತ್ ಏನು ಮತ್ತೆ ಈಗ ಈಗ ಸ್ಥಳೀಯರ ಇಲ್ಲಿ
ಏನ್ ನೆಕ್ಸ್ಟ್ ಏನ್ ಕ್ರಮ ತಗೋತೀರಿ ಮೇಡಮ್?
ಈ ಪ್ರಕರಣ ಅಷ್ಟೇ ಅಲ್ಲ, ಈ ಹಿಂದಿನಂತ ಬಹಳಷ್ಟು ಜನ ಈ ತರ ಮಾಡಿದಾರೆ ಅಂತ ಸ್ಥಳೀಯರೇ ಹೇಳ್ತಕ್ಕಂಥದ್ದು.
ಏ ಇಲ್ಲ ಸರ್, ಈ ಥರ ಹಿಂದೆಲ್ಲ ಆಗಿಲ್ಲ ಸರ್, ಹಿಂದೆ ಎಲ್ಲ ಕೂಡ ಆಗಿಲ್ಲ ಸರ್. ಇದೇ ಮೊದಲನೇ ಬಾರಿ ಇದು ಆಗಿರೋದು. ಇದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಸರ್. ಅದು ಇಲಾಖೆಯವರಿಗೆ ಪತ್ರ ಬರೆದು ಸೆಕ್ಯೂರಿಟಿ ಕೊಡುವ ವ್ಯವಸ್ಥೆ ಮಾಡ್ತೀವಿ ಸರ್.
ಮೇಡಮ್, ಇಲ್ಲಿ ಮದ್ಯ ಸೇವನೆ ಜೊತೆಗೆ ಇಸ್ಪೀಟ್ ಜೂಜಾಡಂತ ಆಟಗಳನ್ನು ನಡೀತಾವ ಅಂತೇಳಿ ಇಲ್ಲಿ ಸಾರ್ವಜನಿಕರು ಸಾಕಷ್ಟು ಬಾರಿ ದೂರು ಕೊಟ್ಟಿದ್ದಾರೆ. ಯಾರು ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಲ್ಲ. ಆಮೇಲೆ ನೀವು ನೇರವಾಗಿ ನೋಡಿದ್ರೆ ರಸ್ತೆಗಿರುವಂತ ಒಂದು ಟೆಂಪಲ್ ಕಡೆ ರಾತ್ರಿ ಆದ್ರೆ ಅಲ್ಲಿ ಕುಡಿತಾನೆ ಕೂತಿರ್ತಾರೆ. ಆಮೇಲೆ ಸಿಸಿ ಇಲ್ಲ, ಏನು ಇಲ್ಲ, ಇವುಗಳ ರಕ್ಷಣೆನೇ ಇಲ್ಲ. ಏನ್ ಮಾಡ್ತೀರಿ ನೀವು?
ಇಲ್ಲ, ಮಾಡ್ತೀವಿ ಸರ್.
ಈಗ ಇಲ್ಲಿವರೆಗೆ ಏನಾಗಿದೆ ಒಂದು ಅಧ್ಯಕ್ಷರಾಗಿ ನೀವು?
ಸರ್ ನೀವು ಮಾತಾಡ್ರಿ ಸರ್. ಸರ್ ನೀವು.
ಅಲ್ಲ, ಅವ್ರು ಉಳ್ದವ್ರು ತಗೊಳ್ಳಿ, ಯಾಕೆ ನೀವು ಕ್ಯಾಮ್ರಾ ತೆಗೆದುಕೊಂಡು ಆಮೇಲೆ ತಗೊಳ್ಳಿ, ಅವ್ರು ಮಾತಾಡ್ಲಿ ಅವರು.